ಹಾಯ್, ದಾಸವಾಳ ಗಿಡದಲ್ಲಿ ತುಂಬಾ ಸಮಸ್ಯೆಗಳು ಕಾಣಿಸ್ತಾ ಇದೆ. ತುಂಬ ಜನರು ಕಮೆಂಟ್ ಮಾಡ್ತಾ ಇದ್ದೀರಾ, ಅಕ್ಕ ನಾನು ಗಿಡ ನೆಟ್ಟಿದ್ದೀನಿ, ಆದರೆ ಅದರಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ಆದರೆ ಹೂಗಳೇ ಬರ್ತಾ ಇಲ್ಲ. ಪ್ರತಿಯೊಂದು ಗಿಡಕ್ಕೂ ಒಂದು ಟೈಮ್ ಪೀರಿಯಡ್ ಇರುತ್ತೆ. ಎಲ್ಲ ಗಿಡಗಳು ಹೂ ಬಿಡುತ್ತೆ. ಹೂ ಬಿಡುವಂಥ ಪ್ರತಿಯೊಂದು ಗಿಡನೂ ಹೂಗಳನ್ನು ಕೊಟ್ಟೇ ಕೊಡುತ್ತೆ. ಆದರೆ ಅದರಲ್ಲಿ ಯಾವಾಗ ಯಾವ ರೀತಿ ಫರ್ಟಿಲೈಸರ್ ಕೊಡಬೇಕು, ಅದಕ್ಕೆ ಯಾವಾಗ ಏನು ಅವಶ್ಯಕತೆ ಇದೆ ಅನ್ನೋದನ್ನು ನಾವು ಸರಿಯಾಗಿ ತಿಳ್ಕೊಂಡ್ರೆ ಸಾಕು, ನಮ್ಮ ಗಿಡದಲ್ಲಿ ಖಂಡಿತ ಹೂ ಬಂದೇ ಬರುತ್ತೆ. ಗಿಡ ಚಿಕ್ಕದಿದೆ, ಅದರಲ್ಲಿ ಬ್ರಾಂಚಸ್ ಇಲ್ಲ, ಹೂ ಬರಲಿ ಅಂತಂದರೆ ಬರಲ್ಲ. ಅದೇ ರೀತಿ ಗಿಡಕ್ಕೆ ಮಿನಿಮಮ್ 3ರಿಂದ 4 ಗಂಟೆಗಳು ಬಿಸಿಲು ಬೇಕು. ಬಿಸಿಲಿದ್ದಾಗ ಆಹಾರ ಚೆನ್ನಾಗಿ ತಯಾರು ಮಾಡುತ್ತೆ. ಚೆನ್ನಾಗಿ ಆಹಾರ ಉತ್ಪತ್ತಿ ಆದಾಗ ಅದರಲ್ಲಿ ಹೂಗಳು ಹಣ್ಣುಗಳು ಖಂಡಿತ ಬರುತ್ತೆ. ಆದರೆ ಬಿಸಿಲೇ ಬರ್ತಾ ಇಲ್ಲ, ಗಿಡ ತುಂಬ ಹೈಟಲ್ಲಿ ಹೋಗ್ತಾ ಇದೆ, ಅದರ ಎಲೆಗಳು ಮಾತ್ರ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ಅದಕ್ಕೆ ಬಿಸಿಲಿಲ್ಲ ಅಂತಂದರೆ ಅದು ಆಹಾರ ಹೇಗೆ ತಯಾರು ಮಾಡುತ್ತೆ? ಓಕೆ, ಬಿಸಿಲು ಇದೆ, ಚೆನ್ನಾಗಿ ಅದರಲ್ಲಿ ಗ್ರೋತ್ ಆಗ್ತಾ ಇದೆ, ಆದರೆ ಅದಕ್ಕೆ ಯಾವ ನ್ಯೂಟ್ರಿಯೆಂಟ್ಸ್ ಕೊಡಬೇಕು ಅನ್ನೋದೇ ನಮಗೆ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ ಅಂತಂದಾಗ ನಾವು ಗಿಡದಲ್ಲಿ ಹೂಗಳು ಬರಲಿ ಅಂತ ಆಸೆ ಪಡೋದು ತಪ್ಪು ಅಲ್ವಾ? ನೋಡಿ, ಈ ಗಿಡ ನೀವು ನನ್ನ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಗೆ ಅರ್ಥ ಆಗಿರುತ್ತೆ. ಇದರಲ್ಲಿ ಡೈಲಿ ನನಗೆ 3ರಿಂದ 4-5 ಹೂಗಳು ಸಿಗ್ತಾನೆ ಇದೆ. ಆದರೆ ಇವಾಗ ಇದರಲ್ಲಿ ಏನಾಗಿದೆ, ಹೂಗಳು ಬರ್ತಾ ಇಲ್ಲ. ಯಾಕೆ? ಇದು ಗಿಡ ಸುಸ್ತಾಗ್ಬಿಟ್ಟಿದೆ. ಹೂಗಳನ್ನು ಡೈಲಿ ಪ್ರೊಡ್ಯೂಸ್ ಮಾಡಿ ಮಾಡಿ ಇದಕ್ಕೆ ಇವಾಗ ಸ್ವಲ್ಪ ರೆಸ್ಟ್ ಬೇಕು. ಮತ್ತೆ ಇದು ಹೂಗಳನ್ನು ಕೊಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅಲ್ಲಿವರೆಗೂ ನಾವು ಕಾಯಬೇಕು. ಇದಕ್ಕೆ ಈ ಕಂಡೀಷನ್ನಲ್ಲಿ ಯಾವ ಫರ್ಟಿಲೈಸರ್ ಕೊಡಬೇಕು? ಗಿಡ ಹಸಿರಾಗಿದೆ, ಅದರಲ್ಲಿ ಎಲೆಗಳು ಚೆನ್ನಾಗಿದೆ, ಅದರಲ್ಲಿ ಗ್ರೋತ್ ಆಗ್ತಾ ಇದೆ. ಆದರೆ ಇವಾಗ ನಾವು ಅದಕ್ಕೆ ಮತ್ತೆ ನೈಟ್ರೋಜನ್ ಕೊಟ್ಟರೆ ಕೇವಲ ಅದು ಗ್ರೋತನ್ನು ಮಾತ್ರ ಪಡ್ಕೊಳ್ಳುತ್ತೆ, ಬೆಳವಣಿಗೆ ಮಾತ್ರ ಪಡ್ಕೊಳ್ಳುತ್ತೆ, ಅದರಲ್ಲಿ ಹೂಗಳು ಬರಲ್ಲ. ಅಂಥ ಕಂಡೀಷನ್ನಲ್ಲಿ ನಾವೇನು ಕೊಡಬೇಕು? ಪೊಟ್ಯಾಷಿಯಮ್ ಫಾಸ್ಫರಸ್ ಫರ್ಟಿಲೈಸರನ್ನು ಕೊಡಬೇಕು. ಗಿಡದಲ್ಲಿ ಕೇವಲ ಮೊಗ್ಗುಗಳು ಮಾತ್ರ ಇದೆ, ಅದರಲ್ಲಿ ಎಲೆಗಳು ಕಡಿಮೆ ಇದೆ, ಕೇವಲ 2-3 ಬ್ರಾಂಚಸ್ ಇದೆ, ಅದರಲ್ಲಿ ಬರೀ ಮೊಗ್ಗುಗಳಿದೆ ಅಂತಂದರೆ ಅದು ಕೂಡ ಒಳ್ಳೆಯದಲ್ಲ. ಯಾಕಂತಂದರೆ ಗಿಡದಲ್ಲಿ ಎಲೆಗಳೇ ಇಲ್ಲ, ಅದು ಚೆನ್ನಾಗಿ ಆಹಾರವನ್ನು ಪ್ರೊಡ್ಯೂಸ್ ಮಾಡ್ತಾ ಇಲ್ಲ, ಪತ್ರ ಹರಿತ್ತು ಅನ್ನುವಂಥ ಒಂದು ಕ್ರಿಯೆ ನಡೀತಾ ಇಲ್ಲ, ಮೊಗ್ಗುಗಳು ಬರ್ತಾ ಇದೆ ಅಂತಂದರೆ ಅದರ ಒಂದು ಲೈಫ್ ಸೈಕಲ್ ಕಡಿಮೆ ಇರುತ್ತೆ. ಆ ಮೊಗ್ಗು ಬರುತ್ತೆ, ಆದರೆ ಸಂಪೂರ್ಣವಾಗಿ ಅರಳುತ್ತೆ ಅನ್ನುವಂಥ ಒಂದು ನಂಬಿಕೆ ಇರಲ್ಲ. ಇಂಥ ಕಂಡೀಷನ್ನಲ್ಲಿ ಆ ಗಿಡಕ್ಕೆ ನೈಟ್ರೋಜನ್ ರಿಚ್ ಫರ್ಟಿಲೈಸರನ್ನು ನಾವು ಕೊಡಬೇಕು. ಈ ಎರಡು ವಿಷಯಗಳ ಬಗ್ಗೆ ನೀವು ಚೆನ್ನಾಗಿ ಅರ್ಥಕೊಂಡ್ರೆ ಗಾರ್ಡನಿಂಗ್ ಅನ್ನೋದು ತುಂಬಾ ಒಂದು ಸುಲಭವಾದಂಥ ಒಂದು ಕೆಲಸ. ಗಾರ್ಡನಿಂಗ್ ಏನು ತುಂಬ ಟಫ್ ಆಗಿರುವಂಥ ಕೆಲಸ ಅಲ್ಲ. ಗಿಡಗಳು ನಾವು ತರ್ತಾ ಇದ್ದೀವಿ, ಅದು ಸರಿಯಾಗಿ ಗ್ರೋ ಆಗ್ತಾ ಇಲ್ಲ ಅಂತಂದರೆ ಕೆಲವೊಮ್ಮೆ ನಮ್ಮ ತಪ್ಪು ಇರುತ್ತೆ, ಕೆಲವೊಮ್ಮೆ ಗಿಡಗಳಲ್ಲಿ ಸಮಸ್ಯೆಗಳಿರೋ ಕಾರಣದಿಂದನೂ ಏನಾಗುತ್ತೆ, ಹೂಗಳು ಬರ್ತಾ ಇರಲ್ಲ. ಈ ಎರಡೂ ಕಂಡೀಷನ್ನಲ್ಲಿ ನಾವು ಚೆನ್ನಾಗಿ ಅದನ್ನು ಅಬ್ಸರ್ವ್ ಮಾಡಿದ್ರೆ ಖಂಡಿತ ಹೂಗಳು ಬಂದೇ ಬರುತ್ತೆ.
ಈ ರೀತಿ ಕಂಡೀಷನ್ ಏನಾದರೂ ನಿಮ್ಮ ಗಿಡದಲ್ಲಿದ್ದರೆ ಅದಕ್ಕೆ ಯಾವುದಾದ್ರೂ ನೀವು ಒಂದು ಫರ್ಟಿಲೈಸರ್ ಅಥವಾ ಅದರ ಒಂದು ಫೀಡಿಂಗ್ ಯಾವ ರೀತಿ ಇರಬೇಕು ಅಂತ ಸರ್ಚ್ ಮಾಡ್ತಾಯಿದ್ರೆ, ನಿಮ್ಗೆ ಏನಾದರೂ ಅದರ ಬಗ್ಗೆ ಡೌಟ್ಸ್ ಇದ್ದರೆ ಈ ವಿಡಿಯೋ ನಿಮಗೋಸ್ಕರ. ಹೌದು, ಈ ವಿಡಿಯೋನಲ್ಲಿ ನಾನು ನಿಮಗೆ ನೈಟ್ರೋಜನ್ ರಿಚ್, ಪೊಟ್ಯಾಷಿಯಂ, ಫಾಸ್ಫೋರಸ್ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರುವಂಥ ಒಂದು ಒಳ್ಳೆಯ ಫರ್ಟಿಲೈಸರ್ ಮಿಕ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಮೊನ್ನೆ ತಾನೇ ನಾನು ಒಂದು ರೋಸ್ ಮಿಕ್ಸ್ ಕೂಡ ಶೇರ್ ಮಾಡಿದ್ದೀನಿ. ಅದನ್ನು ಯಾರು ನೋಡಿಲ್ಲ ಅದು ಖಂಡಿತ ನೋಡಿ. ತುಂಬ ಒಳ್ಳೆಯ ಒಂದು ರೋಸ್ ಮಿಕ್ಸನ್ನು ನಾನು ರೆಡಿ ಮಾಡಿ ತೋರಿಸಿದ್ದೀನಿ. ನಾನು ಶೇರ್ ಮಾಡುವಂಥ ಆಲ್ಮೋಸ್ಟ್ 90% ಫರ್ಟಿಲೈಸರ್ಸ್ ಎಲ್ಲ ಆರ್ಗ್ಯಾನಿಕ್ ಇರುತ್ತೆ. ಯಾವುದೇ ರೀತಿ ಕೆಮಿಕಲ್ ಇಲ್ಲದೇ ಇರುವಂಥ ಒಂದು ಆಹಾರವನ್ನು ಗಿಡಗಳಿಗೆ ಯಾವ ರೀತಿ ಮನೆಯಲ್ಲಿ ರೆಡಿ ಮಾಡಬೇಕು ಅನ್ನೋದನ್ನು ನಾನು ನನ್ನ ಪ್ರತಿಯೊಂದು ವಿಡಿಯೋನಲ್ಲಿ ತಿಳಿಸ್ತಾನೆ ಬಂದಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ಅದೇ ರೀತಿ ಒಂದು ಆರ್ಗ್ಯಾನಿಕ್ ಲಿಕ್ವಿಡ್ ಫರ್ಟಿಲೈಸರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ಆ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಯಾವುದು, ಅದನ್ನು ಹೇಗೆ ರೆಡಿ ಮಾಡಬೇಕು, ಅದರಿಂದ ಯಾವ ರೀತಿ ನಮ್ಮ ಗಿಡದಲ್ಲಿ ರಿಸಲ್ಟ್ ಬರುತ್ತೆ ಅನ್ನೋದನ್ನು ನೋಡೋಣ. So let start the fertilizer. ನೋಡಿ, ನಾನಿಲ್ಲಿ ಹೋದ ವರ್ಷ ಲಾಸ್ಟ್ ಇಯರ್ ದೀಪಾವಳಿ 2023ರಲ್ಲಿ ದೀಪಾವಳಿಯಲ್ಲಿ ನಮ್ಮ ಹತ್ರ ಬಾಗಿಲಲ್ಲಿ ಪಾಂಡವರು ಅಂತ ಸಗಣಿಯಿಂದ ಮಾಡಿರುವಂಥ ಈ ರೀತಿ ಪಾಂಡವರು ಅಂತ ಇಡ್ತಾರೆ. ನಿಮ್ಮ ಕಡೆ ಎಲ್ಲ ಇಡ್ತಾರಾ ಇಲ್ವಾ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಅದು ಲಾಸ್ಟ್ ಇಯರಲ್ಲಿ ಇಟ್ಟಿರುವಂಥದ್ದು. ಅದನ್ನು ನಾನು ಚೆನ್ನಾಗಿ ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ನಿಮ್ಮ ಕಡೆ ಎಲ್ಲ ಈ ರೀತಿ ಇಡಲ್ಲ ಅಂತಂದರೆ ನೀವು ಇದಕ್ಕೆ ಬದಲಾಗಿ ಸಗಣಿಯ ಕುಳ್ಳನ್ನು ಕೂಡ ತಗೊಳ್ಬೋದು. ಇದನ್ನು ಚೆನ್ನಾಗಿ ಡ್ರೈ ಆಗಿರಬೇಕು, ಅದರಲ್ಲಿ ಯಾವುದೇ ರೀತಿ ಹಸಿಯಾದಂಥ ಅಂಶ ಇರಬಾರ್ದು. ಇದನ್ನು 1ರಿಂದ 1.5 ಲೀಟರ್ ನೀರಿನಲ್ಲಿ ಒಂದು 7-8 ಪೀಸ್ನಷ್ಟು ಒಂದು ಸಗಣಿಯ ದೊಡ್ಡದಾದಂಥ ಕುಳ್ಳಿದ್ರೆ ನಿಮ್ಮ ಹತ್ರ ಬೆರಣಿ ಇದ್ದರೆ ಅದನ್ನು ಒಂದು ಚಿಕ್ಕ ಚಿಕ್ಕ ಪೀಸ್ಗಳಲ್ಲಿ ನೀವು ಕಟ್ ಮಾಡಿ ಕೂಡ ನೆನೆಯೋದಕ್ಕೆ ಇಡ್ಬೋದು. ಇಲ್ಲ ಈ ರೀತಿ ಬಾಲ್ಸ್ ರೂಪದಲ್ಲಿದ್ದರೆ ಅದನ್ನು ನೀವು 7ರಿಂದ 8 ಬಾಲ್ಸನ್ನು ತೊಗೊಂಡು 1 ಲೀಟರ್ ನೀರಿನಲ್ಲಿ ನೆನೆಯೋದಕ್ಕೆ ಇಡಬೇಕು. ಅದನ್ನು ಕ್ಲೋಸ್ ಮಾಡಿ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ಇದು ಫರ್ಮೆಂಟ್ ಆದ ನಂತರ ಅದರಲ್ಲಿ ಸ್ವಲ್ಪ ಈ ನೊಣಗಳಾಗಿರ್ಬೋದು, ಈ ಕೆಲವೊಂದು ಇನ್ಸೆಕ್ಟ್ಸ್ ಕೂಡ ಅದರಲ್ಲಿ ಕೂತ್ಕೊಳ್ಬೋದು. ಸೊ ಹಾಗಾಗಿ ಅದನ್ನು ಮುಚ್ಚಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ಒಂದು ಅರ್ಧ ಲೀಟರ್ ನೀರಿನಲ್ಲಿ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಮೊನ್ನೆ ತೊಗೊಂಡಂಥ ರೋಸ್ ಮಿಕ್ಸ್ ಫರ್ಟಿಲೈಸರ್ ಇದನ್ನು 2 ಚಮಚದಷ್ಟು ತೊಗೊಂಡು ನಾನು ನೀರಿನಲ್ಲಿ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಎಷ್ಟು ದಿನ ನೆನೆಯೋದಕ್ಕೆ ಇಡಬೇಕು, ಯಾವ ರೀತಿ ಇಡಬೇಕು ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ನೀವು ಬಿಸಿಲಿನಲ್ಲಿ, ಅಂದರೆ ತುಂಬ ನೆರಳಲ್ಲಿ ಇಡಬೇಡಿ, ಇದನ್ನು ಸ್ವಲ್ಪ ಅದ್ರ ಮೇಲೆ ಬಿಸಿಲು ಬೀಳ್ತಾ ಇರಬೇಕು, ಆ ರೀತಿ ಜಾಗದಲ್ಲಿ ಇದನ್ನು ನೀವು ಇಡಬೇಕು. ಆದರೆ ಸಗಣಿಯ ಕುಳ್ಳನ್ನು ನೀವು ನೆರಳಲ್ಲಿ ನೆನೆಯೋದಕ್ಕೆ ಇಡಬೇಕು. ಈ ರೀತಿ ಇಟ್ಟು ಮಿನಿಮಮ್ 2ರಿಂದ 3 ದಿನ ನೆನೆಯೋದಕ್ಕೆ ಇಟ್ಟ ನಂತರ 3 ದಿನಗಳ ನಂತರ ಆ ಎಲ್ಲ ವಸ್ತುಗಳು ಕೆಳಗಡೆ ಹೋಗಿ ಕೂತ್ಕೊಂಡು ಚೆನ್ನಾಗಿ ಉಬ್ಕೊಂಡಿರತ್ತೆ, ಅಂದರೆ ಫರ್ಮೆಂಟ್ ಆಗಿರುತ್ತೆ.
ಈ ಫರ್ಮೆಂಟ್ ಆಗಿದ ನಂತರ ಅದರಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ಅದರಲ್ಲಿ ಬಿಟ್ಕೊಂಡು ಬಿಟ್ಟಿರುತ್ತೆ. ಈ ಸಗಣಿಯ ಬೆರಣಿ ಆಗಿರ್ಬೋದು, ಕುಳ್ಳಾಗಿರ್ಬೋದು, ಇದರಲ್ಲಿರುವಂಥ ನೈಟ್ರೋಜನ್ ಪ್ರಮಾಣ ಬೇರೆ ಯಾವ ವಸ್ತುವಿನಲ್ಲೂ ಇಲ್ಲ. ಯಾಕಂತಂದರೆ ಈ ಕೌಡಂಗ್ ಕಂಪೋಸ್ಟ್, ವರ್ಮಿ ಕಂಪೋಸ್ಟ್ ಕೂಡ ಈ ಆಕಳ ಹಾಗೂ ಎಮ್ಮೆಯ ಸಗಣಿಯಿಂದಾನೇ ಮಾಡೋದು. ಅದರಲ್ಲಿ ಹೇರಳವಾದಂಥ NPK ಪದಾರ್ಥ ಇರೋದ್ರಿಂದ ಗಿಡಗಳ ಓವರಾಲ್ growth, complete food ಅಂತಲೇ ಹೇಳ್ಬೋದು, ಇದು ರೆಡಿ ಆಗುತ್ತೆ. ಜೊತೆಗೆ ರೋಸ್ ಮಿಕ್ಸ್ನಲ್ಲಿ ನಾನು ಬಾಳೆಹಣ್ಣು, ಈರುಳ್ಳಿ, ಟೀ ಪೌಡರ್, ಎಪ್ಸಮ್ ಸಾಲ್ಟ್, ಬೇವಿನ ಹಿಂಡಿ ಇವೆಲ್ಲ ಹಾಕಿರೋದ್ರಿಂದ ಅವೆಲ್ಲವೂ ಕೂಡ ಗಿಡಗಳಿಗೆ ಒಳ್ಳೊಳ್ಳೆಯ ಪೋಷಕಾಂಶಗಳನ್ನು ಒದಗಿಸುತ್ತೆ. ಜೊತೆಗೆ ಈ ಆಕಳ ಸಗಣಿಯಲ್ಲಿರುವಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಜೊತೆಗೆ NPK ಕೂಡ ಗಿಡಗಳಿಗೆ ಕಂಪ್ಲೀಟ್ ಫುಡ್ಡಾಗಿ ಕೆಲಸ ಮಾಡುತ್ತೆ. ನೋಡಿ, ನಾನಿಲ್ಲಿ ಸಗಣಿಯ ಕುಳ್ಳಿನ ನೀರನ್ನು ಮಾತ್ರ ತಗೊಳ್ತಾ ಇದ್ದೀನಿ. ಆದರೆ ಈ ರೋಸ್ ಮಿಕ್ಸ್ ಏನಿದೆಯಲ್ಲ ಇದನ್ನು ನಾನು ಸೋಸ್ಕೊಳ್ತಾ ಇಲ್ಲ, ಜರಡಿ ಹಿಡ್ಕೊಳ್ತಾ ಇಲ್ಲ. ಅದೇನು ನೆನೆಯೋದಕ್ಕಿಟ್ಟಿದ್ನಲ್ಲ ಅದಷ್ಟನ್ನು ಕೂಡ ಒಂದು ಬಕೆಟ್ನಲ್ಲಿ 10 ಲೀಟರ್ ನೀರಿನಲ್ಲಿ ಇವೆರಡನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. 1 ಲೀಟರ್ ಬೆರಣಿ, ಸಗಣಿ ಬೆರಣಿಯ ನೆನೆಸಿಟ್ಟಿರುವಂಥ ನೀರು ಜೊತೆಗೆ ರೋಸ್ ಮಿಕ್ಸ್ ಹಾಫ್ ಲೀಟರ್, 1.5 ಲೀಟರ್ ನೀರನ್ನು 10 ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಮಣ್ಣು ಡ್ರೈ ಆಗಿರಬೇಕು. ಪಾಟ್ನಲ್ಲಿರುವಂಥ ಮಣ್ಣು ಒಂದು 40%ನಷ್ಟು ಡ್ರೈ ಇರಬೇಕು. ಆವಾಗ ನಾವು ಹಾಕುವಂಥ ಲಿಕ್ವಿಡ್ ಗಿಡಗಳ ಬೇರುಗಳು ತಕ್ಷಣ ಹೀರ್ಕೊಂಡು ಅದರ ಕೆಲಸವನ್ನು ಶುರು ಮಾಡುತ್ತೆ. ಕಂಪ್ಲೀಟಾಗಿ ಕೂಡ ಒಣಗಿರಬಾರ್ದು, ಯಾಕಂತಂದರೆ ಕೆಲವೊಮ್ಮೆ ಬರ್ನ್ ಕೂಡ ಆಗತ್ತೆ, ಗಿಡಗಳಿಗೆ ಶಾಕ್ ಕೂಡ ಉಂಟಾಗತ್ತೆ. ಸ್ವಲ್ಪ 60% ಹಸಿ ಇರಬೇಕು, 40% ಮೇಲಿನ ಮಣ್ಣು ಡ್ರೈ ಆಗಿರಬೇಕು. ಅಂಥ ಕಂಡೀಷನ್ನಲ್ಲಿ ನೀವು ಹಾಕುವಂಥ ಫರ್ಟಿಲೈಸರ್ 99% ಅಲ್ಲ 100% ವರ್ಕ್ ಮಾಡುತ್ತೆ. ನೋಡಿ, ಯಾವ್ಯಾವ ಗಿಡಗಳಿಗೆ ಹಾಕ್ಬೋದು. ಹೂವಿನ ಗಿಡಗಳಿಗೆ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಈ ರೀತಿ ನಿಮ್ಮ ಗಿಡದಲ್ಲಿ growth ಆಗಬೇಕು, ಚೆನ್ನಾಗಿ ಫ್ಲವರ್ಸ್ ಬರಬೇಕು, ಮೊಗ್ಗುಗಳು ಉದುರಬಾರ್ದು ಅಂತಂದರೆ ಈ ಒಂದು ಫರ್ಟಿಲೈಸರ್ ನೀವು ಕೊಡಲೇಬೇಕು. ಯಾಕಂತಂದರೆ ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಇದರಿಂದ ಯಾವುದೇ ರೀತಿ ಗಿಡಗಳಿಗೆ ತೊಂದರೆ ಆಗಲ್ಲ. ಅಷ್ಟೇ ಅಲ್ಲ, ಇದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಹಾಗೂ NPK, basic ಗಿಡಗಳಿಗೆ ಬೇಕಾಗಿರುವಂಥ NPK, ಈ ಎರಡರ ಒಂದು ಮಿಶ್ರಣ ಇರೋದ್ರಿಂದ ಗಿಡಗಳಲ್ಲಿ growth ಕೂಡ ಆಗುತ್ತೆ. growth ಆದ ನಂತರ ಅದರಲ್ಲಿ ಬರುವಂಥ ಹೂಗಳು ಚೆನ್ನಾಗಿ ಅರಳುತ್ತೆ. ಹೂಗಳು ಬರ್ತಾ ಇಲ್ಲ ಅಂತಂದರೆ ಹೂಗಳು ಕೂಡ ಬರುತ್ತೆ. ಯಾಕಂತಂದರೆ ಇದರಲ್ಲಿ ಪೊಟ್ಯಾಷಿಯಂ, ಫಾಸ್ಫರಸ್ ಪೌಡ್ರನ್ನು ನಾವು ಹಾಕಿರೋದ್ರಿಂದ ಗಿಡಗಳಿಗೆ ಬೇಕಾಗಿರುವಂಥ ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ಸ್ ಇದರಿಂದ ಸಿಗತ್ತೆ. ನೋಡಿ, ತುಂಬ ಜನರಿಗೆ ಡೌಟ್ ಇರ್ಬೋದು, ನಾನು ಹಾಕುವಂಥ ಫರ್ಟಿಲೈಸರ್ ವರ್ಕ್ ಮಾಡುತ್ತಾ ಇಲ್ವಾ ಅಂತ. ನೋಡಿ, ನಾನಿದನ್ನು 4 ಇಂಚಿನ ಗ್ರೋ ಬ್ಯಾಗ್ನಲ್ಲಿ ಮೆಣಸಿನಕಾಯಿಯ ಬೀಜದಿಂದ ಬೆಳೆಸಿರುವಂಥ ಗಿಡ, ಇದರಲ್ಲಿ ಎಷ್ಟು ದೊಡ್ಡದಾಗಿ ಮೆಣಸಿನಕಾಯಿ ಬರ್ತಾ ಇದೆ. ಇದರ ಉದಾಹರಣೆ ಇದು. ನಾನು ನಿಮಗೆ ದೊಡ್ಡ ದೊಡ್ಡ ಗಿಡಗಳನ್ನು ತೋರಿಸಿ ಹೇಳ್ಬೋದು, ಆದರೆ ಚಿಕ್ಕ ಗಿಡದಲ್ಲೂ ಕೂಡ ಈ ರೀತಿ ಮ್ಯಾಜಿಕ್ ಆಗುತ್ತೆ ಅಂತಂದರೆ ನಾವು ಹಾಕುವಂಥ ಫರ್ಟಿಲೈಸರ್ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಅರ್ಥ. ಸೊ ಫ್ರೆಂಡ್ಸ್, ಯಾವ ರೀತಿ ಲಿಕ್ವಿಡ್ ಫರ್ಟಿಲೈಸರನ್ನು ರೆಡಿ ಮಾಡಬೇಕು, ಅದನ್ನು ಗಿಡಗಳಿಗೆ ಫೀಡ್ ಮಾಡಬೇಕು, ಎಷ್ಟು ದಿನಕ್ಕೊಮ್ಮೆ ಫೀಡ್ ಮಾಡಬೇಕು, 10ರಿಂದ 15 ದಿನಗಳಿಗೊಮ್ಮೆ ಈ ಒಂದು ಫರ್ಟಿಲೈಸರನ್ನು ಗಿಡಗಳಲ್ಲಿ ನೀವು ಮಿನಿಮಮ್ ಒಂದು ಗಿಡಕ್ಕೆ 100ರಿಂದ 1.5 ಅಂದರೆ 150 mlನಷ್ಟು ಗಿಡಗಳಿಗೆ ಹಾಕ್ತಾ ಬಂದರೆ ನಿಮ್ಮ ಗಿಡಗಳಲ್ಲಿ growth ಚೆನ್ನಾಗಾಗುತ್ತೆ, ಜೊತೆಗೆ ಹೂಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಗಿಡಗಳಲ್ಲಿ ಕೆಲವು ಗಿಡಗಳು ಸುಸ್ತಾಗ್ಬಿಟ್ಟಿದೆ. ಹೂಗಳನ್ನು ನೀವು ನನ್ನ ಹಿಂದಿನ ವೀಡಿಯೋನಲ್ಲಿ ನೋಡ್ತಿರ್ಬೋದು, ಎಷ್ಟೊಂದು ಗುಲಾಬಿ ಹೂಗಳು ಬಿಟ್ಟಿತ್ತು, ಸುಮಾರು ದಾಸವಾಳ ಗಿಡಗಳು ಡೈಲಿ ಬರ್ತಾಯಿತ್ತು. ಆದರೆ ಅದರಲ್ಲಿ ಹೂ ಬಂದ ನಂತರ ಆ ಗಿಡ ಸುಸ್ತಾಗಿದೆ, ಆ ಗಿಡಗಳು ನೋಡೋದಕ್ಕೆ ಇವಾಗ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ನಾನು ಈ ಒಂದು ಫರ್ಟಿಲೈಸರನ್ನು ರೆಡಿ ಮಾಡಿದ್ದೀನಿ. ಸುಸ್ತಾಗಿರುವಂಥ ಗಿಡಗಳು ಮತ್ತೆ ರಿಕವರ್ ಆಗಬೇಕು, ಅದರಲ್ಲಿ ಮತ್ತೆ ಅದೇ ರೀತಿ ಫ್ಲವರ್ಸ್ ಬರಬೇಕು ಅಂತಂದರೆ ನಾವು ಅವುಗಳಿಗೆ ಟೈಮ್ ಟು ಟೈಮ್ ಫೀಡಿಂಗ್ ಚೆನ್ನಾಗಿ ಮಾಡ್ತಾ ಇರಬೇಕು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಗಿಡಗಳಲ್ಲಿ ಯಾವ ರೀತಿ ಆರ್ಗ್ಯಾನಿಕ್ ಲಿಕ್ವಿಡ್ ಫರ್ಟಿಲೈಸರನ್ನು ನಾವು ಕೊಡೋದ್ರಿಂದ ಗಿಡಗಳಲ್ಲಿ ಚೆನ್ನಾಗಿ ಬೆಳವಣಿಗೆ ಜೊತೆಗೆ ಹೂಗಳನ್ನು ಪಡ್ಕೊಳ್ಬೋದು ಅನ್ನೋದನ್ನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸುವಂಥ ಸಂಪೂರ್ಣ ಪ್ರಯತ್ನವನ್ನು ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ನುವಂಥ ಖುಷಿ ಕೂಡ ನನಗೆ ಸಿಗುತ್ತೆ. ಇದರಿಂದ ನಿಮಗೂ ಕೂಡ ಸುಮಾರು ಉಪಯೋಗಗಳು ಕೂಡ ಇದೆ. ಇದರಿಂದ ನೀವು ಕೂಡ ನಿಮ್ಮ ಗಾರ್ಡನನ್ನು ಹೆಲ್ದಿಯಾಗಿ ಹಾಗೂ ತುಂಬ ಸುಂದರವಾಗಿ ಬೆಳೆಸ್ಕೊಳ್ಬೋದು. ಜೊತೆಗೆ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗ ಬಂದು ತಲುಪುತ್ತೆ. ಅಷ್ಟೇ ಅಲ್ಲ, ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ನಿಮಗೆ ಕಂಪ್ಲೇಂಟ್ಸ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ಆನ್ಸರ್ ಮಾಡ್ತೀನಿ. Thanks for watching. Bye. Happy gardening.